ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ಇವತ್ತು 24x7 live ನಲ್ಲಿ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು, ರಾಶಿಕಾ ಅವರು ಫಿಮೇಲ್ ಕಂಟೆಸ್ಟೆಂಟ್ಸ್ ಪೈಕಿ ಟಾಪ್ ನಲ್ಲಿ ಬಂದು ಈಗ ಕ್ಯಾಪ್ಟನ್ಸಿ ರೇಸ್ ಗೆ ಆಯ್ಕೆ ಆಗಿದ್ದಾರೆ. ಈಗ ಮೆನ್ಸ್ ಗೆ ಟಾಸ್ಕ್ ಪ್ರಾರಂಭವಾಗಿದೆ. ಟಾಸ್ಕ್ ಯಾವ ತರ ಇದೆ ಅಂದ್ರೆ, ಗಾರ್ಡನ್ ಏರಿಯಾದಲ್ಲಿ ಎಣ್ಣೆ ಸುರಿದಿರುವಂತಹ ಒಂದು ಏನು ಅಂತ ಹೇಳ್ತಾರೆ, ಅದನ್ನ ಒಂದು ಶೀಟ್ ನ ಹಾಕಿದ್ದಾರೆ. ಸೊ ಅದರ ಮೇಲೆ ವಾಕ್ ಮಾಡ್ತಾ ಹೋಗಿ ಬಾಲ್ಗಳನ್ನ ಕಲೆಕ್ಟ್ ಮಾಡಬೇಕು. ಸೊ ಇಲ್ಲಿ ಮನೆಯ ಪುರುಷ ಸದಸ್ಯರಾದಂತಹ ರಘು, ಧ್ರುವಂತ್, ಧನುಷ್ ಅವರು ಅಷ್ಟೇ ಅಲ್ಲ, ಇವರ ಜೊತೆಗೆ ಮನೆಯಲ್ಲಿರುವಂತಹ ಫಿಮೇಲ್ ಕಂಟೆಸ್ಟೆಂಟ್ ಸಹ ಆಟ ಆಡಬೇಕು. ಸೊ ಇಲ್ಲಿ ಧನುಷ್ ಅವರ ಪರವಾಗಿ ರಾಶಿಕಾ ಅವರು ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ರಘು ಅವರ ಪರವಾಗಿ ಇಲ್ಲಿ ಕಾವ್ಯ ಅವರು ಆಟ ಆಡ್ತಾ ಇದ್ದಾರೆ. ಅಂಡ್ ಧ್ರುವಂತ್ ಅವರ ಪರವಾಗಿ ರಕ್ಷಿತಾ ಶೆಟ್ಟಿ ಅವರು ಆಟ ಆಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಮೆಚ್ಕೊಳ್ಬೇಕಾದಂತ ವಿಚಾರ ಅಂತಾನೆ ಹೇಳ್ಬೇಕು. ಯಾಕೆ ಅಂದ್ರೆ ಪ್ರತಿ ಸರಿ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಆಗಾಗ ಅವ್ರಿಗೆ ಟಾಂಗ್ ಕೊಡೋದಾಗಿರ್ಬೋದು, ಅವ್ರ ವಿರುದ್ಧ ಮಾತಾಡೋದಾಗಿರ್ಬೋದು ಮಾಡ್ತಾನೆ ಬಂದಿದ್ದಾರೆ. ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಅವ್ರು ಇಬ್ರು ಸಹ ಸ್ವಲ್ಪ ಒಂದು ಮನಸ್ತಾಪಗಳಿದೆ, ಅವ್ರಿಬ್ರು ಸಹ ಆಗ್ ಬರೋದಿಲ್ಲ ಅನ್ನೋದು ಪ್ರತಿಯೊಬ್ಬ ಬಿಗ್ ಬಾಸ್ ಅನ್ನೋ ವೀಕ್ಷಕರಿಗೂ ಸಹ ಗೊತ್ತಿರುವಂತ ವಿಚಾರ. ಬಟ್ ಇಲ್ಲಿ ಆಟದ ವಿಚಾರ ಅಂತ ಬಂದಾಗ ಟಾಸ್ಕ್ ನಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ್ ಅವ್ರ ಪರವಾಗಿ ಆಡಿದ್ದು ಸಿಕ್ಕಾಪಟ್ಟೆ ಮೆಚ್ಚಬೇಕಾಗಿರುವಂತ ವಿಚಾರ ಅಂತ ಹೇಳ್ಬೋದು. ಸ್ಪಂದನ ಅವ್ರು ಸಹ ಈಗಾಗಲೇ ಅಲ್ಲಿದ್ರು, ಸ್ಪಂದನ ಅವ್ರು ಬೇಕಾದ್ರೆ ಆಡ್ಸ್ಕೊಳ್ಬೋದಾಯ್ತು ಏನೋ ಧ್ರುವಂತ್ ಅವರು. ಬಟ್ ರಕ್ಷಿತಾ ಶೆಟ್ಟಿ ಅವ್ರನ್ನ ಆಡ್ಸ್ಕೊಂಡಿದ್ದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಈಗಾಗ್ಲೇ ಒಂದು ಏನು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ರಾಶಿಕಾ ಮತ್ತೆ ಸ್ಪಂದನ ಅವರು ಆಟ ಆಡ್ಬೇಕಾದ್ರೆ ಒಂದು ಬ್ರಿಕ್ಸ್ ನ ಕಲೆಕ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಧ್ರುವಂತ್ ಅವರು ಸ್ಪಂದನ ಅವ್ರಿಗೆ ಹೆಲ್ಪ್ ಮಾಡಿದ್ರು. ಬೇಕಾದ್ರೆ ಇವರು ಆಟಕ್ಕೆ ಬೇಕಾದ್ರೆ ಸ್ಪಂದನ ಅವ್ರನ್ನ ಇನ್ವೈಟ್ ಮಾಡ್ಬೋದಾಯ್ತು, ಬಟ್ ರಕ್ಷಿತಾನ ಇನ್ವೈಟ್ ಮಾಡಿದ್ದು ತುಂಬಾ ಟೂ ಗುಡ್ ಅಂತ ಅನಿಸ್ತು. ಮೊದಲಿಗೆ ಈ ಒಂದು ರೌಂಡ್ ನಲ್ಲಿ ಪ್ರಥಮ ಎರಡು ರೌಂಡ್ ಗಳಲ್ಲೂ ಸಹ ಧನುಷ್ ಅವರು ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿ ಒನ್ ಮ್ಯಾನ್ ಆರ್ಮಿ ತರ ಅವರನ್ನೇ ವಿನ್ ಮಾಡಿಸಿ ತಗೊಂಬಂದ್ರು. ರಾಶಿಕಾ ಅವರು ಸಹ ಆ ಒಂದು ಚೆಂಡುಗಳನ್ನ ಆ ಒಂದು ಇದಕ್ಕೆ ಏನು ಅಂತಾರ ಬ್ಯಾಸ್ಕೆಟ್ ಬಾಲ್ ಅಂತ ಬುಟ್ಟಿ ತರ ಕೊಟ್ಟಿರ್ತಾರೆ, ಅದ್ರ ಒಳಗಡೆ ಹಾಕೋ ತರ ಹಾಕಿದಾರೆ. ಅವರು ಸಹ ಯಶಸ್ವಿ ಆದ್ರು ಅಂತ ಹೇಳ್ಬೋದು. ಮೊದಲನೇ ರೌಂಡ್ ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಬಿದ್ರು ಧ್ರುವಂತ್ ಅವರು, ಏನು ಪೆಟ್ಟಾಗೋಯ್ತೇನೋ ಅನ್ನೋ ತರ ಜೋರಾಗಿ ಬಿದ್ರು ಅಂತ ಹೇಳ್ಬೋದು. ಇಲ್ಲಿ ರಘು ಅವರು ಈ ಒಂದು ಟಾಸ್ಕ್ ನಲ್ಲಿ ಆಟ ಆಡೋದಕ್ಕೆ ಭಯ ಬೀಳ್ತಾ ಇದ್ದಾರೆ. ಈಗಾಗ್ಲೇ ನನಗೆ ಕಾಲಿನ ಸ್ವಲ್ಪ ಇಂಜುರಿ ಇದೆ, ಇನ್ ಕೇಸ್ ಏನಾದ್ರೂ ಒಂದು ಆಯಲ್ ಮೇಲೆ ನಡ್ಕೊಂಡು ಹೋಗ್ಬೇಕಾದ್ರೆ ಚೆಂಡುಗಳನ್ನ ಹಿಡ್ಕೊಂಡು ಮಿಸ್ ಆಗಿ ಬಿದ್ಬಿಟ್ರೆ ಆ ಇಂಜುರಿ ಲೈಫ್ ಲಾಂಗ್ ಇದ್ಬಿಡುತ್ತೆ ಅನ್ನೋ ಒಂದು ಭಯದಿಂದಲೇ ರಘು ಅವರು ಆಡ್ತಾ ಇದ್ರೆ. ಈ ಒಂದು ಆಟದಲ್ಲಿ ರಘು ಅವರು ಕೊನೆಯ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇದುವರೆಗೂ ಸಹ 9 ರೌಂಡ್ ಗಳು ನಡೆದಿದೆ. ಈ 9 ರೌಂಡ್ ಗಳ ಪೈಕಿ 5 ರೌಂಡ್ ಗಳನ್ನ ಧನುಷ್ ಅವರು ವಿನ್ ಆಗಿದ್ದಾರೆ, 3 ರೌಂಡ್ ಗಳನ್ನ ಧ್ರುವಂತ್ ಅವರು ವಿನ್ ಆಗಿದ್ದಾರೆ, ಅಂಡ್ ಒಂದು ರೌಂಡ್ ಅಲ್ಲಿ ಇಲ್ಲಿ ರಘು ಅವರು ವಿನ್ ಆಗಿದ್ದಾರೆ. ಸೊ 10 ರೌಂಡ್ ಗಳ ಆಟವಾಗಿ ನಡೆದಂತೆ ಈ ಒಂದು ಆಟದಲ್ಲಿ ಧನುಷ್ ಅವರು ಮೆಜಾರಿಟಿ ರೌಂಡ್ಸ್ ಅಲ್ಲಿ ವಿನ್ ಆಗಿರೋದ್ರಿಂದ ಈ ಒಂದು ವಾರದ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಧನುಷ್ ಅವರು ವಿನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಮೇ ಬಿ ನೆಕ್ಸ್ಟ್ ಗೇಮ್ ಆದ್ರೂ ಇರ್ತಾರೆ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ನಡೆದಿರುವಂತ ಆಟದಲ್ಲಿ ಧನುಷ್ ಅವರು ಎಕ್ಸ್ಟ್ರಾಡಿನರಿ ಆಗಿ ಆಟ ಆಡಿ ಧನುಷ್ ಅವರು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಮುಂದುವರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಂತರ ಈಗ 24x7 level just ಈಗ ತಾನೇ ಒಂದು ಕಾನ್ವರ್ಸೇಷನ್ ನೋಡ್ತಾ ಇದೆ. ಅದೇನು ಅಂದ್ರೆ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಾವು ಏನು ಒಂದು ಲೆಟರ್ ನ ಅವ್ರಿಗೆ ಕೊಡದಿರ ಸಿಕ್ಕಾಪಟ್ಟೆ ರಾಂಗ್ ಆಗಿ ಬಿಹೇವ್ ಮಾಡಿದ್ವಿ. ಆ ಒಂದು ವಿಚಾರದಲ್ಲಿ ನನಗೆ ಸ್ವಲ್ಪ ನೋವಿದೆ, ಮನಸ್ತಾಪ ಇದೆ. ನಾನು 4-5 ದಿನಗಳಿಂದ ಆ ಒಂದು ವಿಚಾರವನ್ನು ಯೋಚನೆ ಮಾಡ್ತಾ ಇದ್ದೀನಿ. ರಕ್ಷಿತಾ ಶೆಟ್ಟಿ ಆ ಒಂದು ಸಂದರ್ಭದಲ್ಲಿ ನಾನು ಅಡ್ಜಸ್ಟ್ ಹಾಕ್ಬಿಟ್ಟು ಲೆಟರ್ ಕೊಟ್ಬಿಡ್ಬೇಕಾಯ್ತು ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡರು ಧ್ರುವಂತರ ಹೇಳ್ತಾ ಇದ್ರು.
ನಂತರ ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಅವರು ಗಿಲ್ಲಿ ವಿಚಾರವನ್ನು ತೆಗೆದುಕೊಂಡು ಸಿಕ್ಕಾಪಟ್ಟೆ ಲಾಂಗ್ ಆಗಿರುವಂತ ಕಾನ್ವರ್ಸೇಷನ್ ನಡೀತು ಅಂತಾನೆ ಹೇಳ್ಬೋದು. ಈಗಾಗ್ಲೇ ಬೆಳಗ್ಗೆನೆ ಸಿಕ್ಕಾಪಟ್ಟೆ ಆಲ್ಮೋಸ್ಟ್ 2 ಅವರ್ಸ್ 3 ಅವರ್ಸ್ ಕಾನ್ವರ್ಸೇಷನ್ ಆಯ್ತು. ಗಿಲ್ಲಿ ವಿರುದ್ಧವಾಗಿ ದೂಷಣೆ ಮಾಡ್ತಾ ಇದ್ರು. ಈಗಲೂ ಸಹ ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಮತ್ತೆ ಧ್ರುವಂತ ಅಂತಾನೆ ಹೇಳ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ, ಒಂದು ಅಧಿಕಾರ ಅಂತ ನಿಮ್ಗೆ ಸಿಕ್ಕಿದಾಗ, ಇಲ್ಲಾಂದ್ರೆ ಒಂದು ಪೊಸಿಷನ್ ಅಂತ ನಮ್ಗೆ ಬಂದಾಗ ಅದನ್ನ ಸರಿಯಾದಂತ ರೀತಿಯಲ್ಲಿ ನಾವು ಉಪಯೋಗ ಮಾಡ್ಕೊಳ್ಬೇಕು. ಗಿಲ್ಲಿ ಸ್ವಾರ್ಥವನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದಾನೆ, ಸ್ವಾರ್ಥ ಯೋಚನೆ ಮಾಡ್ತಾ ಇದ್ದಾನೆ, ಫೇವರಿಸಮ್ ಮಾಡ್ತಾ ಇದ್ದಾನೆ, ಅದು ನನ್ಗೆ ಇಷ್ಟ ಆಗ್ತಾ ಇಲ್ಲ. ನನಗೆ ಏನಾದ್ರೂ ಒಂದು ಅಧಿಕಾರ ಅಂತ ಬಂದ್ರೆ ನಾನು ಎಲ್ಲರಿಗೂ ಸಹ ಸಮಂಜಸವಾದಂತ ನ್ಯಾಯ ಮಾಡೋದಕ್ಕೆ ಯೋಚನೆ ಮಾಡ್ತೀನಿ ಧ್ರುವಂತ್ ಅವರೇ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ರು. ನಿನ್ನೆ ನಡೆದಂತ ಉಸ್ತುವಾರಿಯಲ್ಲಿ ಧ್ರುವಂತ್ ಅವರು ಏನೊಂದು ನೀರನ್ನ ತುಂಬಬೇಕಾಯ್ತು ಸ್ಪಂದನ ಅವರ ಬಕೆಟ್ಗೆ, ಆ ಒಂದು ಸ್ಥಳದಲ್ಲಿ ಶರ್ಟಿನಿಂದ ಸಹ ನೀರನ್ನ ಬೀಳಿಸ್ತಾ ಇದ್ದು ಎವಿಡೆಂಟ್ ಆಗಿ ನಮಗೆ ಕಾಣಿಸ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಇಲ್ಲ ಇಲ್ಲ ಸರಿಯಾದಂತ ರೀತಿಯಲ್ಲಿ ನಾನು ಉಸ್ತುವಾರಿ ಮಾಡ್ತಾ ಇದ್ದೆ ಅಂತ ಹೇಳಿದಂತ ಅಶ್ವಿನಿ ಗೌಡ ಅವರು ಇಲ್ಲಿ ಫೇವರಿಸಮ್ ಮಾಡ್ತಾ ಇದ್ದಾರೆ, ಇಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಆಗಿ ಆಡ್ತಾ ಇದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಅಂಡ್ ಅಲ್ಲಿ ಕೇವಲ ಉಸ್ತುವಾರಿ ವಿಚಾರನೋ ಕ್ಯಾಪ್ಟನ್ಸಿ ವಿಚಾರ ಅಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ಬೇರೆ ಬೇರೆ ಪದ ಬಳಕೆಗಳಾಗಿರ್ಬೋದು, ಕೆಲವೊಂದು ಸ್ಟೇಟ್ಮೆಂಟ್ ಗಳನ್ನ ಮಾತಾಡ್ತಾ ಇದ್ದಾರೆ. ಅದನ್ನ ಮೇ ಬಿ ಇವತ್ತು ಏನೋ ನಮ್ಗೆ ಎಪಿಸೋಡ್ ಅಂತ ಬರುತ್ತೆ, ಎಪಿಸೋಡ್ ನಲ್ಲಿ ಮೇ ಬಿ ಪ್ಲೇ ಮಾಡಿ ತೋರಿಸ್ಬೋದು ಅಥವಾ ನಾಳೆನೇ ಎಪಿಸೋಡ್ ನಲ್ಲಿ ತೋರಿಸ್ಬೋದು. ಸಿಕ್ಕಾಪಟ್ಟೆ ಸ್ವಲ್ಪ ಟಾರ್ಗೆಟ್ ಆಗಿ ಮಾತಾಡ್ತಾ ಇದ್ದಾರೆ ಇಲ್ಲಿ ಗಿಲ್ಲಿ ವಿಚಾರದಲ್ಲಿ ಅಂತ ಹೇಳ್ಬೋದು. ಅಂಡ್ ರಕ್ಷಿತಾ ಶೆಟ್ಟಿ ಅವರು ಧ್ರುವಂತ ವಿಚಾರದಲ್ಲಿ ಆಟ ಆಡಿದ್ಕೆ ರಕ್ಷಿತಾ ಶೆಟ್ಟಿನ ಮೆಚ್ಕೊಳ್ತಾ ಇದ್ರು. ಅಂಡ್ ಇಲ್ಲಿ ಗಿಲ್ಲಿ ವಿಚಾರ ಅಂತ ಬಂದಾಗ ಇನ್ನೊಂದು ವಿಚಾರವನ್ನು ಸಹ ಮಾತಾಡ್ತಾ ಇದ್ರು. ಅದೇನು ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ ಗಳು ಸಹ ಜಗಳ ಅಂತ ನಡಿಬೇಕಾದ್ರೆ ಎಲ್ಲರೂ ಸಹ ಯಾಕೆ ಜಗಳ ಆಗ್ತಾ ಇದೆ, ಜಗಳವನ್ನ ನಿಲ್ಲಿಸೋಣ ಅಂತ ಬರ್ತಾರೆ. ಅಂಡ್ ಪ್ರತಿಯೊಬ್ಬರಲ್ಲೂ ಸಹ ಮಾನವೀಯತೆ ಅನ್ನೋದು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಅಲ್ಲೂ ಸಹ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಮಾನವೀಯತೆನೇ ಇಲ್ಲದೆ ಇರೋಂತ ಕಂಟೆಸ್ಟೆಂಟ್ ಯಾರಾದ್ರೂ ಇದಾರೆ ಅಂದ್ರೆ ಗಿಲ್ಲಿ ಮಾತ್ರನೇ. ಯಾರಾದ್ರೂ ಜಗಳ ಮಾಡ್ತಾ ಇದಾರೆ ಅಂದ್ರೆ ಅದನ್ನ ಕುತ್ಕೊಂಡು ಸೈಲೆಂಟ್ ಆಗಿ ನೋಡ್ತಾರೆ ಅಂತ ನಿಂತ್ಕೊಂಡು ನೋಡ್ತಾನೆ ಹೊರತು ಯಾರ ಮಧ್ಯೆ ಸಹ ಬಂದು ಜಗಳವನ್ನ ನಿಲ್ಸೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಗಿಲ್ಲಿ ವ್ಯಕ್ತಿತ್ವ ಸರಿ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅಶ್ವಿನಿ ಗೌಡ ಧ್ರುವಂತರು ಹೇಳ್ತಾ ಇದ್ರು. ಧ್ರುವಂತ್ ಅವರು ಸಹ ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರು. ನಂತರ ಇದೆಲ್ಲ ಡಿಸ್ಕಷನ್ ಆದ್ಮೇಲೆ ನಾವ್ ಯಾಕೆ ಅಂತ ಕೆಟ್ಟ ವ್ಯಕ್ತಿಯ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದೀವಿ, ಆ ಒಂದು ಡಿಸ್ಕಷನ್ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು, ನಮ್ಗೆ ಅವಶ್ಯಕತೆ ಇಲ್ಲ. ಬಿಗ್ ಬಾಸ್ ಅಲ್ಲಿ ಒಂದು ಸಾಂಗ್ ಪ್ಲೇ ಮಾಡಿ ನಮ್ಗೆ ಈ ಕೆಟ್ಟ ವ್ಯಕ್ತಿ ಬಗ್ಗೆ ಮಾತಾಡಿ ಮಾತಾಡಿ ನಮ್ಮ ತಲೆ ಕೆಟ್ಬಿಡಿ ಅಂತ ಬಿಗ್ ಬಾಸ್ಗೆ ಸಾಂಗ್ ರಿಕ್ವೆಸ್ಟ್ ಸಹ ಇವರಿಬ್ರು ಮಾಡ್ತಾ ಇದ್ರು. ಸೊ ಇಲ್ಲಿ ತೀರಾ ಅತಿರೇಕಕ್ಕೆ ಹೋಗ್ತಾ ಇದೆ ಇವರಿಬ್ಬರ ಟಾರ್ಗೆಟಿಂಗ್ ಅಂತ ಏನ್ ಹೇಳ್ಬೋದು. ಇಲ್ಲಿ ಗಿಲ್ಲಿ ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ, ಗಿಲ್ಲಿ ಅವ್ರು ಕೆಲವೊಂದು ವಿಚಾರ ತಪ್ಪು ಮಾಡಿರ್ಬೋದು. ಅಶ್ವಿನಿ ಗೌಡ ಎಷ್ಟೋ ತಪ್ಪುಗಳನ್ನ ಮಾಡ್ಕೊಂಡು ಸೀಸನ್ ಫುಲ್ ತಪ್ಪುಗಳಲ್ಲೇ ನಡ್ಕೊಂತ ಬಂದಿದ್ದಾರೆ. ಧ್ರುವಂತವ್ರ ಕಡೆಯಿಂದ ಸಿಕ್ಕಾಪಟ್ಟೆ ತಪ್ಪಾಗಿದೆ. ಬಟ್ ಆ ಒಂದು ಸಂದರ್ಭಕ್ಕೆ ಆ ಒಂದು ತಪ್ಪನ್ನ ಎತ್ತಿ ಹಿಡಿದು ಮಾತಾಡಿ ಅಲ್ಲಿಗೆ ನಿಲ್ಲಿಸೋದ್ರ ಬದಲಾಗಿ ಕಂಟಿನ್ಯೂಸ್ ಆಗಿ ಅದನ್ನೇ ಒಂಥರ ಗ್ರಡ್ಜ್ ತರ ಇಟ್ಕೊಂಡು ಪರ್ಸನಲಿ ಟಾರ್ಗೆಟ್ ಆಗಿ ಮಾತಾಡ್ಕೊಳ್ತಾ ಬರ್ತಾ ಇರೋದು ನೋಡಂತ ವೀಕ್ಷಕರಿಗೆ ಅಷ್ಟು ಕರೆಕ್ಟ್ ಆಗಿ ಕಾಣೋದಿಲ್ವಾ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಇಷ್ಟರ ಮಟ್ಟಿಗೆ ಇವ್ರು ನೆಗೆಟಿವ್ ಟಾಕ್ಸ್ ಮಾಡ್ತಾ ಇದ್ದಾಗ ಬಿಗ್ ಬಾಸ್ ಅಲ್ಲಿ ಪ್ರತಿಯೊಂದನ್ನು ಸಹ ಎಪಿಸೋಡ್ ನಲ್ಲಿ ಪ್ಲೇ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಇವರು ಮೂರ್ ಮೂರ್ ಅವರ್ ಕುತ್ಕೊಂಡು ಗಿಲ್ಲಿ ಬಗ್ಗೆ ನೆಗೆಟಿವ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಅದನ್ನೆಲ್ಲ ಸಹ 1 ಅವರ್ ಎಪಿಸೋಡ್ ನಲ್ಲಿ ಹಾಕೋಕ್ಕಾಗೋದಿಲ್ಲ. ಯಾಕಂದ್ರೆ ಟಾಸ್ಕ್ ನ ಸಹ ತೋರಿಸ್ಬೇಕು, ಎಂಟರ್ಟೈನ್ಮೆಂಟ್ ನ ಸಹ ತೋರಿಸ್ಬೇಕು, ಬೇರೆ ಕಂಟೆಂಟ್ ವಿಚಾರ ಸಹ ತೋರಿಸ್ಬೇಕು. ಅಂಡ್ ಇಲ್ಲಿ ಬೆಡ್ರೂಮ್ ನಲ್ಲಿ ಗಿಲ್ಲಿ, ರಾಶಿಕಾ, ರಘು ಮತ್ತೆ ಕಾವ್ಯ ಅವರು ಸ್ಪಂದನ ಅವರ ಕಾಲು ಎಳಿತಾ ಇದ್ರು ಧನುಷ್ ಅವರೆಲ್ಲ ಸೇರ್ಕೊಂಡು. ಬಿಗ್ ಬಾಸ್ ಮನೆಯ ಥೀಮ್ ಏನಿದೆ ಅದು ಅರಮನೆಯ ಥೀಮ್ ಅಲ್ಲಿ ಇದೆ. ಸೊ ನೀನು ಮೈಸೂರಿನವಳಾಗಿರೋದ್ರಿಂದ ನೀನ್ ಮನೆಯಲ್ಲೇ ನೀನ್ ಇದೀನಿ ಅನ್ನೋ ತರ ಫೀಲ್ ಮಾಡ್ತಾ ಅನ್ನೋ ತರ ಇಲ್ಲಿ ಸ್ಪಂದನಗೆ ಕಾಲು ಎಳಿತಾ ಇದ್ರು. ಅಂಡ್ ಬಿಗ್ ಬಾಸ್ ನನ್ನ ಮನೆ ಅನ್ನೋ ತರನೇ ಇಲ್ಲಿ ಮಾತಾಡ್ತಾ ಇದ್ರೆ ಸ್ಪಂದನ ಅನ್ನೋ ತರ ಸ್ವಲ್ಪ ಕಾಲು ಎಳೆಯೋದಕ್ಕೆ ಅವ್ರಿಗೆ ಕಾಮಿಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳ್ಬೋದು. ಸೊ ಇದುವರೆಗೂ ನಡೆದಿರುವಂತ 24x7 live ನಲ್ಲಿ ಏನು ಒಂದು ಟಾಸ್ಕ್ ಅಂತ ನೀಡಿದ್ರು, ಆ ಒಂದು ಟಾಸ್ಕ್ ನಲ್ಲಿ ಧನುಷ್ ಅವರು ಅದ್ಭುತವಾಗಿ ಆಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರನ್ನ ಯಾವುದೇ ಕಂಟೆಸ್ಟೆಂಟ್ ನ ಅಭಿಮಾನಿ ಆಗಿರ್ಲಿ ಮೆಚ್ಕೊಳ್ಳೇಬೇಕು ಇವತ್ತಿನ ಎಪಿಸೋಡ್ ನಾನು ಹೇಳ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಧ್ರುವಂತ್ ಅವರ ಪರವಾಗಿ ರಕ್ಷಿತಾ ಶೆಟ್ಟಿ ಅವರು ಆಟವಾಡಿದ್ದಾರೆ. ಅಂಡ್ ಇಲ್ಲಿ ಗಿಲ್ಲಿ ವಿರುದ್ಧವಾಗಿ ಅಶ್ವಿನಿ ಮತ್ತೆ ಧ್ರುವಂತ್ ಅವರ ಒಂದು ಪದ ಬಳಕೆಗಳಾಗಿರ್ಬೋದು, ಕೋಪ ಆಗಿರ್ಬೋದು, ಕಮ್ಮಿ ಆಗ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಪ್ರೋಮೋ ಅಪ್ಡೇಟ್ ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ಅಂಡ್ 24x7 live update ಗೋಸ್ಕರ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.